ಪೊಲೀಸರ ದೌರ್ಜನ್ಯ, ಠಾಣೆ ಮುಂಭಾಗ ವಕೀಲ ಪುನೀತ್ ರಾಜ್ ಪ್ರತಿಭಟನೆ. ಕಳೆದ 6 ತಿಂಗಳಿಂದ ನನ್ನ ಹೆಂಡತಿಯನ್ನ ಒತ್ತಾಯಪೂರ್ವಕವಾಗಿ ಅಕ್ರಮವಾಗಿ ಕೂಡಿ ಹಾಕಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಎಂದು ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಸುಮಾರು ದಿನಗಳು ಕಳೆದರೂ ಪೊಲೀಸರವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಇಂದು ನಗರ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ಮಾಡಿದರು. ತಾನು ಇಷ್ಟಪಟ್ಟು ಮದುವೆ ಮಾಡಿಕೊಂಡ ಹೆಂಡತಿಯನ್ನ ಅವರ ಕುಟುಂಬದವರು ಒತ್ತಾಯಪೂರ್ವಕವಾಗಿ ಕಿಡ್ನಾಪ್ ಮಾಡಿಕೊಂಡು ಹೋಗಿ ಮನೆಯಲ್ಲಿ ಕೂಡಿ ಹಾಕಿದ್ದಾರೆ. ಇದೇ ವಿಚಾರವಾಗಿ ನಾನು ಎಷ್ಟೇ ಬಾರಿ ನ್ಯಾಯ ಪಂಚಾಯತ್ ನಡೆಸಿದ್ರೂ ಕೂಡ ಪ್ರಯೋಜನವಾಗಲಿಲ್ಲ. ನನ್ನ ಮೇಲೆ ರೌಡಿಗಳನ್ನ ಬಿಟ್ಟು ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟರೂ ಕೂಡ ಪೊಲೀಸರು ಅವರಿಗೆ ಶಾಮೀಲಾಗಿ ನನ್ನ ಕಂಪ್ಲೇಂಟ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾನು ಒಬ್ಬ ವಕೀಲ, ಸಾಮಾಜಿಕ ಹೋರಾಟಗಾರ, ನನಗೆ ಅಷ್ಟು ಅನ್ಯಾಯವಾಗ್ತಾ ಇದೆ. ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಯಾರಿಗೆ ಹೇಳ್ಕೋಬೇಕು? ಈ ಪೊಲೀಸ್ ಠಾಣೆಯಲ್ಲಿ ರಾಜಕೀಯ ಪ್ರಭಾವ ಇರುವಂತವರಿಗೆ ಮತ್ತು ಹಣ ಇದ್ದವರಿಗೆ ಮಾತ್ರ ಈ ಪೊಲೀಸ್ ಠಾಣೆಯಲ್ಲಿ ದರ್ಬಾರ್ ಮಾಡ್ತಾರೆ, ನಮ್ಮಂತವರಿಗೆ ನ್ಯಾಯ ಕೊಡಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು ಕೂಡ ಯಾವುದೇ ಕ್ರಮವಾಗಿಲ್ಲ, ಇದುವರೆಗೂ ಕೂಡ ಕೈಗೊಂಡಿಲ್ಲ, ನನಗೆ ಸಿಕ್ಕಿಲ್ಲ. ಹಾಗಾಗಿ ನಾನು ಇವತ್ತು ನನ್ನ ಆತ್ಮ ಸಾಕ್ಷಿಯನ್ನ ಇಂದು ಸಾಯಿಸಿಕೊಂಡು ನನ್ನ ಪ್ರತಿಕೃತಿ ದಹನ ನಾನೇ ಮಾಡಿಕೊಂಡು ಸಾರ್ವಜನಿಕವಾಗಿ ಹೋರಾಟ ಮಾಡ್ತಿದ್ದೀನಿ ಎಂದಿದ್ದಾರೆ. ನಂತರ ಪೊಲೀಸ್ನವರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಯಲ್ಲಿ ನೂರಾರು ಜನರು ಸೇರಿದ್ರು. ಪ್ರತಿಭಟನೆ ಮಾಡ್ತಾ ಇದ್ದ ವಕೀಲ ಪುನೀತ್ ರಾಜ್ರನ್ನ ಮನವೊಲಿಸಿ ನಿಮ್ಮ ದೂರಿಗೆ ಸ್ಪಂದಿಸ್ತೀವಿ ಎಂದು ಪ್ರತಿಭಟನೆ ಹಿಂಪಡೆದರು.
ನಾನು ಇದು ಪಬ್ಲಿಕ್ ಜಾಗ, ಪಬ್ಲಿಕ್ ಸರ್ವಶ್ರೇಷ್ಠ ಅಂತ ಕರೀತಾರೆ. ಇಲ್ಲಿ ನಿಂತಿದ್ದೀನಿ, ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ. ಒಂದ್ 25 ಕಂಪ್ಲೇಂಟ್ ಇದೆ, ತಗೊಳ್ಳಿ, ನ್ಯಾಯ ಕೊಡ್ಸಿ. ನಿಮ್ ಕೈಲಿ ಆಗುತ್ತೆ ಅಂದ್ರೆ ನ್ಯಾಯ ಕೊಡ್ಸಿ, ಇಲ್ಲ ಅಂತಂದ್ರೆ ನಿಮ್ ಕೈಲಿ ನ್ಯಾಯ ಕೊಡ್ಸಕ್ ಆಗಲ್ಲ ಅಂತ ಹೇಳ್ಬಿಡಿ, ನಾವು ಹೋಗ್ಬಿಡ್ತೀವಿ, ಈಗಲೇ ಹೋಗ್ಬಿಡ್ತೀವಿ. ಇಲ್ಲೇ ನನ್ನ ಭಾವಚಿತ್ರದಲ್ಲಿ ನಾನು ಏನ್ ತಂದಿದ್ದೀನಿ ಇದನ್ನ ಸುಟ್ಟು ನನ್ನ ಆತ್ಮಸಾಕ್ಷಿ ಇವತ್ತಿಗೆ ಸತ್ತೋಯ್ತು. ಇಲ್ಲಿ ನಮ್ಮ ಯಾದಗಿರಲ್ಲಿ ನ್ಯಾಯ ಸಿಗಲ್ಲ, ಇಲ್ಲೆಲ್ಲ ಇರೋದು ಲಂಚಕೋರ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಮತ್ತೆ ನಾ ಈ ಪೊಲೀಸ್ ಸ್ಟೇಷನ್ ಕಡೆ ತಿರುಗೂ ನೋಡಲ್ಲ. ಏನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಕ್ ಸ್ಟಾರ್ ಪುನೀತ್ ರಾಜ್. ಈ ಒಂದು ಟೌನ್ ಪೊಲೀಸ್ ಸ್ಟೇಷನ್ ಹಣೆ ಬರಹ ತುಂಬಾ ದಿನಗಳಿಂದ ತೋರಿಸ್ತಾ ಇದ್ದೀನಿ. ಇವತ್ತು ನನ್ನ ಶವನ ನಾನೇ ತರ ತರ ಮಾಡಿ ನನ್ನ ಆತ್ಮಸಾಕ್ಷಿ ಸತ್ತೋಯ್ತು ಅಂತ ತೋರಿಸಿ ಇಲ್ಲಿ ಇವ್ರಿಗೆ ನನ್ನ ಒಂದು ಶಾಪನ ತಲುಕುತ್ತೆ ಅಂತ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಇಲ್ಲಿವರೆಗೂ ಸುಮಾರು ಏನಿಲ್ಲ ಅಂತಂದ್ರು ಒಂದು 20ರಿಂದ 25 ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಯಾವುದೇ ಕಂಪ್ಲೇಂಟ್ ತಗೊಳಲ್ಲ. ಇಲ್ಲಿ ನಮ್ಮ ಆತ್ಮಸಾಕ್ಷಿನೇ ಸತ್ತೋದ್ಮೇಲೆ ಇಲ್ಲಿ ಯಾವ ಕಾರಣಕ್ಕೆ ಇಲ್ಲಿ ಬರ್ಬೇಕು ನಾವು? ಇಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಯಾವ ಕಾರಣಕ್ಕೆ ನಾವ್ ಇಲ್ಲಿ ಬರ್ಬೇಕು? ಅಲ್ಲಿ ನಿಂತು ವಿಡಿಯೋ ಮಾಡ್ತಾರೆ, ಇಲ್ಲಿ ನಿಂತು ವಿಡಿಯೋ ಮಾಡಿ, ಇಲ್ಲಿ ನಿಂತು ವಿಡಿಯೋ ಮಾಡಿ, ಅಲ್ಲಿ ನಿಂತು ಏನ್ ಮಾಡ್ತೀರಾ ನೀವು?
ಇಷ್ಟು ಫೈಲ್ಸ್ಗಳು ತರಕ್ ನಾವೇನು ಹುಚ್ಚರ ಇಲ್ಲಿ? ಇಷ್ಟು ಫೈಲ್ಸ್ಗಳಿಗೆ ನ್ಯಾಯ ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ ನೀವು? ಕರ್ಸಿ ಪೊಲೀಸರನ್ನ, ನನ್ ಕೈ ಹಿಡ್ಕೊಂಡು ಹೋಗಿ ಬಿಡಿ ನೀವು. 25 written complaint with typed complaint ಕೊಡ್ತೀನಿ ನಿಮ್ ಕೈಲಿ. ನಿಮ್ ಕೈಲಿ ಅಕ್ಯೂಸ್ಡ್ ಹಿಡಿಯಕ್ಕಾಗಲ್ಲ ನಿಮ್ ಕೈಲಿ. ನಾವು ಎಜುಕೇಟೆಡ್ ಇಷ್ಟು ಸಫರ್ ಆಗ್ಬೇಕಾದ್ರೆ ಇಲ್ಲಿನ ಮಹಾಜನತೆ ಏನ್ ಮಾಡ್ಬೇಕು ಅಲ್ಲಿ? ಒಂದು ಕಂಪ್ಲೇಂಟ್ ತಗೋಬೇಕಂದ್ರೆ 5,000 ಕೊಡು, 10,000 ಕೊಡು, 20,000 ಕೊಡು. ನಿಮ್ಮ ಹತ್ರ ಅನ್ನ ಕೇಳ್ಕೊಂಡ್ ಬಂದಿದೀನಾ, ಏನು ನೀರ್ ಕೇಳ್ಕೊಂಡ್ ಬಂದಿದೀನಾ, ನ್ಯಾಯ ಕೇಳ್ಕೊಂಡ್ ಬಂದಿದ್ದೀನಿ ನಿಮ್ಮ ಹತ್ರ ನಾನು. ನೀವ್ ಯಾರು ಇಲ್ಲಿ ಪುಕ್ಸಟೆ ಮಾಡ್ತಾ ಇಲ್ಲ, ಎಲ್ಲರೂ ನಮ್ಮ ಟ್ಯಾಕ್ಸ್ ಕೊಡ್ತಿರೋ ದುಡ್ಡಿಂದ ನೀವೆಲ್ಲರೂ ಇದ್ ಮಾಡ್ತಾ ಇರೋದಿಲ್ಲಿ. ಎಲ್ಲಾ ಮಹಾಜನತೆಗಳು ನೋಡ್ಬೇಕು ಇಲ್ಲಿ ಏನಿದೆ. ಪ್ರತಿಯೊಂದು ಕಂಪ್ಲೇಂಟ್ಗಳನ್ನ ಈ ಪೊಲೀಸ್ ಸ್ಟೇಷನ್ ಕೊಟ್ಟಿರೋದು.